ಹಾಯ್, ಹಲೋ, ನಮಸ್ತೆ. ಈ ವಿಡಿಯೋ ಬಂದು ನಾವು ಕೂರ್ಗ್ ಹೋಗಿದ್ವಲ್ಲ, Madikeri Coorg, so part two ಅಂತಲೇ ಹೇಳಬೇಕು, ಭಾಗ ಎರಡು. ಸ್ಲೋ ಮೋಷನ್ನಲ್ಲಿ ಈ ಒಂದು ವಿಡಿಯೋ ಮಾಡಿದ್ದೀವಿ. ಆ್ಯಕ್ಚುಲಿ ನಾವು ಲಂಚ್ಗೆ ಹೋಗಿದ್ವಿ. ಲಂಚ್ಗೆ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡಿಕೊಂಡು ನಾವು ಯಾವ ಪ್ಲೇಸ್ ಕವರ್ ಮಾಡಿದ್ವಿ ಅಂತ ಡೀಟೇಲಾಗಿ ಎಲ್ಲ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸ್ವಲ್ಪ ಸ್ಲೋ ಮೋಷನ್ ಆಗೋಯ್ತು ವಿಡಿಯೋ, ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಇದು. ಇಲ್ಲಿ ಬಂದು ನಾವು ಊಟ ಸ್ವಲ್ಪ ಲೇಟಾಗೇ ಮಾಡಿದ್ವಿ ಅವತ್ತು. ಹೋಟೆಲ್ಗೆ ಹೋಗಿ ನಾವು ಪರ್ಪಲ್ ಫಾರ್ಮ್ ಅಲ್ಲಿ ನಾವು ರೀಚ್ ಆಗಿಬಿಟ್ಟು, ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ ಹೇಗಿತ್ತು, ಯಾವ ಕಡೆ ನಾವು ಕವರ್ ಮಾಡಿದ್ವಿ ಅಂತ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ತುಂಬಾ ಚೆನ್ನಾಗಿತ್ತು ಟ್ರಿಪ್ ಅಂತಲೇ ಹೇಳಬೇಕು. ಕೂರ್ಗ್ ಮಡಿಕೇರಿ ತುಂಬ ಜನ ಹೋಗಿರ್ತೀರ. ನಾವು ಈ ಸಾರಿ ಸಡನ್ನಾಗಿ ಅಂದ್ಕೊಂಡಿದ್ದು ಹೋಗಿ ಬರಬೇಕು ಅಂತ. ಸೊ ಇಲ್ಲಿ ನಾವು ರಾಜ ಸೀಟ್ ಅಂತ ಗೊತ್ತಿರ್ಬೋದು ಕೂರ್ಗಲ್ಲಿ, ಅಲ್ಲಿ ಬಂದಿದ್ವಿ. ಅಲ್ಲಿ ಅಷ್ಟೊಂದು ಮೇಂಟೆನೆನ್ಸ್ ಏನು ಮಾಡಿಲ್ಲ ಅನಿಸುತ್ತೆ. ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಸನ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲೇ ನೋಡಿ, ಫ್ಲವರ್ಸ್ ಎಲ್ಲ ಚೆನ್ನಾಗಿ, ಕೆಲವು ಕಡೆ ರೋಸಸ್ ಎಲ್ಲ ಬಿಟ್ಟಿತ್ತು. ಮಳೆ ಬರ್ತಾಯಿತ್ತು. ಆ್ಯಕ್ಚುಲಿ ನಾವು ಕಾರಿಂದ ಇಳಿಬೇಕಾದ್ರೇ ಛತ್ರಿ ತಗೊಂಬಂದ್ವಿ. ಹೋಗೋದು ಬೇಡ ನೋಡೋಕ್ಕೆ ಅಂತ ಅಂದ್ಕೊಂಡ್ವಿ, because ನಾವು ಊಟ ಮಾಡಿದ್ದು ಲೇಟ್ ಅವತ್ತು. ಬಟ್ ಯಾವತ್ತೋ ಒಂದು ಟೈಮ್ ಬರೋದು, ಮತ್ತೆ ಮತ್ತೆ ಬರಲ್ಲ ಅಂತ. ತಣ್ಣಗಿತ್ತು ಆ್ಯಕ್ಚುಲಿ. ಆಚೆ ಬಂದು ನೋಡಿ ಇಲ್ಲಿ ವ್ಯೂ ನೋಡ್ತಾ ಇದ್ದೀವಿ, ಚೆನ್ನಾಗಿತ್ತು. ಗೊತ್ತಿರುತ್ತೆ ಯಾರಿಗೆಲ್ಲ ಗೊತ್ತಿದೆ ರಾಜ ಸೀಟ್ ಅಂತ ಕಮೆಂಟ್ಸ್ ಮಾಡಿ. ನೋಡಿ ಇದೇನೇನೆ ಇಲ್ಲಿ ಇನ್ನೊಂದು ಕಡೆ Coorg I love you Coorg ಅಂತ ಕೂಡ ಹಾಕಿದ್ದಾರೆ. ಇಲ್ಲಿ ತುಂಬ ಜನ ಪಿಕ್ಸ್ ತಗೊಂಡ್ರು, ನಾವು ಇಲ್ಲಿ ಕೆಲವೊಂದು ಪಿಕ್ಸ್ ತಗೊಂಡ್ವಿ. ಸೊ ನಂತರ ನಾವಿಲ್ಲಿ ಮೇ ಬಿ ಊಟಕ್ಕೆ ಬಂದಿದ್ವಿ, ಕೈಲಾಶ್ ಪರ್ವತ ಅಂತ ಹೇಳ್ಬಿಟ್ಟು ಇಲ್ಲಿ. ಸೊ ಅದು ನಮಗೆ ಅಬ್ಬೆ ಫಾಲ್ಸ್ಗೆಲ್ಲ ಬಂದಿದ್ವಿ. ನಮಗೆ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳಬೇಕು ಅವತ್ತು. ನೋಡಿ ಇದೇನೇ ಅಬ್ಬೆ ಫಾಲ್ಸ್, ಯಾರಿಗೆಲ್ಲ ಗೊತ್ತಿದೆ ಅಂತ ಕಮೆಂಟ್ಸ್ ಮಾಡಿ. ಆ್ಯಕ್ಚುಲಿ ಚಿಕ್ಕಮಗಳೂರು ಹತ್ರ ಬರೋದು ಹೆಬ್ಬೆ ಫಾಲ್ಸ್, ಇದು ಬಂದು ಅಬ್ಬೆ ಫಾಲ್ಸ್ ಅಂತ ಹೇಳಿದರು. ಇಲ್ಲಿ ಏನು ನಾವು ನೀರಲ್ಲಿ ಹೋಗುವಷ್ಟಿಲ್ಲ, ಜಸ್ಟ್ ಬ್ಯಾಕಿಂದ ಪಿಕ್ಸ್ ಎಲ್ಲ ತಗೊಬಂದ್ವಿ ಇಲ್ಲಿ.
ಸೊ ನಂತರ ಇಲ್ಲಿ ನೋಡಿ ನಾವು ಜೀಪಲ್ಲಿ ಬಂದಿದ್ದು. ನಾನು ಜೀಪಲ್ಲಿ ನಿಮಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. One hour up and down two hours ಆಯ್ತು ನಮಗೆ. ಬರೋಕ್ಕೆ ಒನ್ ಅವರು, ಹೋಗೋದಕ್ಕೆ ಒನ್ ಅವರು.
ನಮಸ್ತೆ.
ಮೇಲೆ ಇದು ಬಂದು ಪುಷ್ಪಗಿರಿ ಬೆಟ್ಟ ಅಂತ ಹೇಳಿಬಿಟ್ಟು ಯಾರಿಗೆಲ್ಲ ಗೊತ್ತಿದೆ ಹೇಳಿ. ಅದ ಮೇಲೆ ನೋಡಿ ಇಲ್ಲಿ ಹತ್ತಿ ನಾವು ಸ್ಟೆಪ್ಸ್ ಎಲ್ಲ ಹತ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಜೀಪಲ್ಲಿ ಬಂದು ಇಳಿದ್ಬಿಟ್ಟು ಇಲ್ಲಿ ಒಂದು hundred K sorry hundred metres just ಒಂದು ಹತ್ತು ಹದಿನೈದು ನಿಮಿಷ ಆಗ್ಬೋದು ಅನಿಸುತ್ತೆ. ಮೇಲೆ ಹತ್ತಬೇಕು. ಏನು ಇಲ್ಲ ಆ್ಯಕ್ಚುಲಿ ಇಲ್ಲಿ. ನೋಡಿ ಇಲ್ಲಿ ಹಸ್ಬೆಂಡು ಮಗಳು ಮುಂದೆ ಹೋಗ್ತಿದ್ದಾರೆ. ಆ್ಯಕ್ಚುಲಿ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಸ್ವಲ್ಪ ನಿಮಗೆ ಚೆನ್ನಾಗಿಲ್ಲ ಅಂತ ಅನ್ಕೋತೀನಿ, ಇಗ್ನೋರ್ ಮಾಡಿಬಿಡಿ. ಯಾಕೆಂದರೆ ಮಳೆ ಜಾಸ್ತಿ ಅಲ್ಲ ಫ್ರೆಂಡ್ಸ್ ಇವಾಗ, ಅದಕ್ಕೋಸ್ಕರ. ಇಲ್ಲಿ ನೋಡಿ ನನ್ನ ಮಗಳು ನಾನು ಇಲ್ಲಿ ಮೇಲೆ ಕೈ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಇದು ಬಂದುಬಿಟ್ಟು ನಾವು ಜಿಪ್ಲೈನ್ಗೆ ಸೊ ಪ್ರಿಪ್ರೇಷನ್ನು. ನನಗೆ ಇಲ್ಲಿ ತುಂಬಾ ಭಯ ಆಯಿತು. ಕೊನೆಯಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾವು ಜಿಪ್ಲೈನಲ್ಲಿ ಹೋಗಿ ಬಂದ್ವಿ ಅಂತ. ಸೊ ನೋಡಿ ಇಲ್ಲಿ ಹತ್ತು ಮೇಲೆ ಬಂದ್ವಿ, ಬಟ್ ನೋಡೋಕ್ಕೆ ತಣ್ಣಗೆ ಚೆನ್ನಾಗಿತ್ತು. ನಾವು ಆ್ಯಕ್ಚುಲಿ ಇವಾಗ ಯಾರೂ ಅಷ್ಟೊಂದು ಹೋಗೋದಿಲ್ಲ ಟ್ರಿಪ್ಗೆ ಅಂತ ಅಂದ್ಕೊಂಡಿದ್ವಿ, ಬಟ್ ಎಲ್ಲಿ ಹೋದ್ರೂ ಎಲ್ಲ ಕಡೆಯೂ ತುಂಬ ಜನ ಬಂದಿದ್ದರು. ಸೊ ಇಲ್ಲಿ ಪುಷ್ಪಗಿರಿ ಬೆಟ್ಟದಲ್ಲಿ ಏನೂ ಅಷ್ಟೊಂದು ಜಸ್ಟ್ ವ್ಯೂ ನೋಡಿ, ನೋಡೋಕೆ ಮಾತ್ರ ಚೆನ್ನಾಗಿತ್ತು ಅಷ್ಟೇ. ಇಲ್ಲಿ ಸ್ಟೆಪ್ಸ್ ಹತ್ಬಿಟ್ಟು ಮೇಲೆ ಬಂದು ತುಂಬ ಜನ ಪಿಕ್ಸ್ ತಗೊತಾ ಇದ್ವಿ. ನಾವು ಕೂಡ ಇಲ್ಲೊಂದು ಪಿಚ್ ಫೋಟೋಸ್ ತಗೊಂಡ್ವಿ, ವೀಡಿಯೋಸ್ ಫೋಟೋಸ್ ಎಲ್ಲ ತಗೊಂಡ್ವಿ. ಬಟ್ ನಾನು ಸ್ವಲ್ಪ ಭಯನೇ ಆಯಿತು ಇಲ್ಲಿ ಹಿಂದೆ ನಿಂತ್ಕೊಳ್ಳೋಕ್ಕೆ, ಬಟ್ ಚೆನ್ನಾಗಿತ್ತು ನೋಡೋಕ್ಕೆ. ನೀವು ಕೂಡ ನೋಡಿ ಪುಷ್ಪಗಿರಿ ಬೆಟ್ಟ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ಅಷ್ಟು ಬಿಸಿಲು ಇಲ್ಲ, ಅಷ್ಟೊಂದು ತಣ್ಣಗೂ ಇಲ್ಲ, ಚೆನ್ನಾಗಿತ್ತು ವೆದರು. ಸಡನ್ ಪ್ಲಾನಿಂಗ್ ಮಾಡ್ಕೊಂಡು ಹೋಗಿತ್ತು, ಬಟ್ ಆದರೂ ಕೂಡ ಟೂ ಡೇಸ್ ಟ್ರಿಪ್ಪು ಚೆನ್ನಾಗಿ ಆಯಿತು ಅಂತಲೇ ಹೇಳಬೇಕು.
చెప్పులు ఆడ ఆడేసి.
ಸೊ ನಂತರ ನೋಡಿ ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ನಾವು ಅಲ್ಲೇ ಪರ್ಪಲ್ ಫಾರ್ಮ್ ಅಂತ ಹೇಳಿದ್ನಲ್ವ, ಸೊ ಅಲ್ಲೇ ಬ್ರೇಕ್ಫಾಸ್ಟ್ ತೊಗೊಂಡಿದ್ವಿ. ಇಡ್ಲಿ ಅಂತೂ ಸಖತ್ತಾಗಿತ್ತು, ನನಗೆ ತುಂಬ ಇಡ್ಲಿ ಇಷ್ಟ ಆಯಿತು. ಸೊ ಎಲ್ಲ ಬಫೆ ಸಿಸ್ಟಮ್ ಅಲ್ವಾ, ಎಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿದ್ವಿ ಹೇಗಿತ್ತು ಅಂತ. ನನಗೆ ಇವಾಗ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಎಲ್ಲ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಆವಾಗ ಅಷ್ಟೊಂದು ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕೆಂದರೆ ಎಷ್ಟು ತಿಂದ್ಬಿಡ್ತೀವಿ ನಾವು, ಒಂದು ನಾಲ್ಕೈದು ತರಹ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡ್ಬೋದು ಅಷ್ಟೇ. ನಾ ಇಲ್ಲಿ ಇಡ್ಲಿ, ರೆಡ್ ಚಟ್ನಿ, ನಂತರ ಕಾಯಿ ಚಟ್ನಿ ತಗೊಬಂದಿದ್ದೆ. ಸ್ವಲ್ಪ ಹಣ್ಣು ತಂದಿದ್ದೆ, ವಾಟರ್ ಮಿಲನ್, ಆಪಲ್, ಸ್ವಲ್ಪ ಬನಾನ ಎಲ್ಲ ಇತ್ತು, ಅಷ್ಟು ತಂದೆ. ನಂತರ ನೋಡಿ ಇಲ್ಲಿ ಎಲ್ಲ ಕಾಂಬೋ ತಂದಿದ್ದೆ. ಸೊ ಬ್ರೇಕ್ಫಾಸ್ಟು ಮುಗಿಸ್ಕೊಂಡು ನಾವು ಇದು ಪುಷ್ಪಗಿರಿ ಬೆಟ್ಟಕ್ಕೆ ಹೋಗ್ತಾ ಇರುವಂತಹ ವೇ ಅಲ್ಲ. ಸೊ ನೆಕ್ಸ್ಟ್ ತೋರಿಸ್ತೀವಿ ಅದ್ರಲ್ಲಿ ನಂಗೆ. ಹಾಂ, ಆ್ಯಕ್ಚುಲಿ ಅದೇ ನೋಡಿ, ಇದು ಇವರೇ ಡ್ರೈವರು. ಇವ್ರಿಗೆ ನಿಜವಾಗ್ಲೂ thanks ಹೇಳಬೇಕು ಫ್ರೆಂಡ್ಸ್. ಹೆಂಗಿತ್ತು ಅಂದರೆ ಇಲ್ಲಿ ನಮ್ಗೆ ಕುತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ ಅಷ್ಟು. ಈ ಜೀಪಲ್ಲಿ ಹೋಗಿದ್ದು ನಾವು ನೋಡಿ, ಇದೇನೇ ಪುಷ್ಪಗಿರಿ ಬೆಟ್ಟಕ್ಕೆ ನಾವು ಹೋಗ್ತಾ ಇರೋದು. ಹೇಗೆ ಓಡಿಸ್ತಾರೆ ಅಂದರೆ ನಮಗೆ ಅವ್ರು ನೋಡಿದ್ರೆ ಖುಷಿ ಆಗುತ್ತೆ, ನಿಜವಾಗ ಮೆಚ್ಕೊಬೇಕು ಅವ್ರನ್ನ. ಇಲ್ಲಿ ನೋಡಿ ಕಾಫಿ ತಗೊಂಡಿದ್ದೀವಿ ಬ್ರೇಕ್ಫಾಸ್ಟ್ ಮುಗಿಸಿ.
ಸೊ ನೋಡಿ, ಇವಾಗ ನಾನು
ಇಲ್ಲೂ morning blue and white combination dress prepare ಮಾಡಿದ್ದೀನಿ. ನೋಡ್ತಾ ಇದ್ದೀನಿ ಏನೇನಿದೆ ಬ್ರೇಕ್ಫಾಸ್ಟು ಅಂತ.
ನಂತರ ನೋಡಿ ಇವಾಗ ನಾವು.
ಎಲ್ಲ ಚೆನ್ನಾಗಿತ್ತು ಬಫೆ ಸಿಸ್ಟಮ್ ನೋಡಿ. ಫಸ್ಟ್ ತೋರಿಸ್ತೀನಿ. Idli, dosa, masala dosa, bread jam, so semiya upma, pulao, lemon rice ಕೂಡ ಇತ್ತು ನೋಡಿ ಇಲ್ಲಿ. ನಾನು ಲೆಮನ್ ರೈಸ್ ನೋಡಲಿಲ್ಲ, ನನಗೆ ಸೇಮಿಯಾ ಉಪ್ಮಾ ಅಂದರೆ ಇಷ್ಟ. ಸೇಮಿಯಾ ಉಪ್ಮಾ, ಅದಾದಮೇಲೆ ಇಡ್ಲಿ, ಒಂದು ದೋಸೆ ತಗೊಂಡೆ, ಆಮೇಲೆ ಕಾಫಿ ತಗೊಂಡೆ ಅಷ್ಟೇನೆ. ನಾವು ಸ್ವೀಟು ತಗೊಂಡಿಲ್ಲ ಫ್ರೆಂಡ್ಸ್ ಜಾಸ್ತಿ ಇಲ್ಲಿ, ಯಾಕಂದರೆ ನಾವು ನೈಟು ಆ್ಯಕ್ಚುಲಿ ಮದರ್ಸ್ ಡೇ ಅಲ್ಲೇ ನಾವು ಮಾಡಿದ್ದು. ತೋರಿಸ್ತೀವಿ ಯಾವ ರೀತಿ ಮಾಡಿದ್ವಿ ನಾವು ಮದರ್ಸ್ ಡೇ ಸ್ಪೆಷಲ್ಲು ಏನು ಅಂತ. ಹಾಗಾಗಿ ಸ್ವೀಟೇನು ನಾವು ಇಲ್ಲಿ ತಗೊಳಕ್ಕೆ ಹೋಗಿಲ್ಲ. ಇಲ್ಲಿ ಕಾಶಿ ಹಲ್ವಾ ಅಂತ ನಿಮ್ಗೆ ಗೊತ್ತಿರಬೇಕು, ಕಾಶಿ ಹಲ್ವಾ ಮಾಡಿದರು ಸ್ವೀಟು ಮತ್ತು ತುಂಬ ಇತ್ತು. ನೋಡಿ ಕಾರ್ನ್ಸ್ ಕಾರ್ನ್ಫ್ಲೇಕ್ಸ್ ಎಲ್ಲ ಇದೆ, ಪ್ಲೈನು ಚಟ್ನಿಗಳು ತುಂಬ ಇತ್ತು. ರೆಡ್ ಚಟ್ನಿ, ವೈಟ್ ಚಟ್ನಿ, ಕಾಯಿ ಚಟ್ನಿ ಎಲ್ಲ ತುಂಬಾ ಇತ್ತು. ಇಲ್ಲಿ ಬಂದು ಪರೋಟ, ಹಸ್ಬೆಂಡ್ಗೆ ಪರೋಟ ಅಂದರೆ ತುಂಬ ಇಷ್ಟ, ಅವರು ಪರೋಟ ತಗೊಂಡ್ರು. ನಾನು ಇಡ್ಲಿ ತಗೊಂಡೆ, ಇಡ್ಲಿ. ಸೊ ನಂತರ ಶಾವಿಗೆ ಉಪ್ಪಿಟ್ಟು ತಗೊಂಡೆ, ಅದಾದಮೇಲೆ ಕಾಫಿ ತಗೊಂಡೆ, ದೋಸೆ ತಗೊಂಡೆ, ಫ್ರೆಶ್ ಆಗಿ ಕೊಟ್ಟರು ಅಂತ. ಈಗ ಇನ್ನು ಮಗಳು ರೆಡಿ ಆಗ್ತಾಯಿದ್ಲು. ನಾವು ಬೆಳಗ್ಗೆ ಜಿಮ್ಗೆ ಹೋಗ್ಬಿಟ್ಟು ನಾವು ಬಂದಿದ್ದು. ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ಇಲ್ಲಿ ಹಸ್ಬೆಂಡ್ಗೆ ತಂದು ಕೊಡ್ತಿದ್ದೆ ಏನಾದರೂ ಬೇಕು ಅಂತ, ನಾನು ತೊಗೊಂಡು ಬಂದು ನೋಡಿ ಇಷ್ಟೇ ಇಷ್ಟೇ ನಾನು ಎಲ್ಲ ಸ್ವಲ್ಪ ಸ್ವಲ್ಪನೇ ನಾನು ಟೇಸ್ಟ್ ಮಾಡೋಣ ಅಂತ ತಗೊಬಂದೆ. ಯಾಕಂದರೆ ಊಟ ನಾವು ಎಲ್ಲೂ ವೇಸ್ಟ್ ಮಾಡಬಾರ್ದಲ್ವ. ಸೊ ಊಟ ಅಂದ್ರೇ ದೇವರು, ಎಲ್ಲಿ ಮನೇಲಿದ್ದರೂ ಅಷ್ಟೇ, ಆಚೆ ಇದ್ದರೂ ಅಷ್ಟೇನೆ. ಸೊ ನಂತರ ನೋಡಿ ಇಲ್ಲಿ ಹೋಟ್ಲಿಂದ ಬರಬೇಕಾದ್ರೆ ಸೊ ಈ ಥರ ಇತ್ತು ಗ್ರೀನರಿ, ಚೆನ್ನಾಗಿತ್ತು ಇಲ್ಲಿ. ಇಲ್ಲಿ ನೋಡಿ ಇಲ್ಲೇ ಹೋಟೆಲ್ ಹತ್ರ ರೆಸಾರ್ಟ್ ಹತ್ರ ಫಿಶ್ ನೋಡಿ ಇಲ್ಲಿ ಒಂದು ಎಲ್ಲ ತರಹ ಫಿಶ್ ಇತ್ತು ಇಲ್ಲಿ. ಗೋಲ್ಡನ್ ಕಲರ್, ಸೊ ನಂತರ ವೈಟು, ಆರೆಂಜ್ ಎಲ್ಲ ಫಿಶಸ್ಸು ತುಂಬ ಚೆನ್ನಾಗಿತ್ತು ಇಲ್ಲಿ. ನೋಡಿ ಇವೇನೇ ಎಲ್ಲ ಮಲ್ಟಿ ಕಲರ್ ಫಿಶಸ್ಸು ಚೆನ್ನಾಗಿ ಕಾಣ್ತಿತ್ತು.
ಸೊ ಇದಾದಮೇಲೆ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಬಿಟ್ಟು ಇನ್ನೊಂದು ಕಡೆ ನೋಡೋಕ್ಕೆ ಅಂತ ಹೋದ್ವಿ. ನೋಡಿ, ಮಾರ್ನಿಂಗ್ ಇದು ಬ್ರೇಕ್ಫಾಸ್ಟ್ಗಿಂತ ಮುಂಚೆ ಇಲ್ಲಿ ಬೆಳಗ್ಗೆ ಎದ್ದು ನಾವು ವಾಕಿಂಗ್ ಬಂದಿದ್ವಿ, ನಾನು ಹಸ್ಬೆಂಡು. ಸೊ ಇಬ್ಬರೇ ಬಂದಿಲ್ಲಿ ಫಿ ನೋಡಿ, ಇದು ಬಂದು ಸ್ವಿಮ್ಮಿಂಗ್ ಪೂಲ್. ಈ ಕಡೆ ಮಕ್ಕಳಿಗಿದೆ, ಆ ಕಡೆ ದೊಡ್ಡವರಿಗೆ. ಬಟ್ ಯಾರೂ ಬೆಳಗ್ಗೆ ಬೆಳಗ್ಗೆ ತುಂಬ ಲೈಟಾಗಿ ಮಳೆ ಬರ್ತಿತ್ತು, ಹಾಗಾಗಿ ಯಾರು ಬಂದಿರಲಿಲ್ಲ ಸ್ವಿಮ್ಮಿಂಗ್ ಪೂಲ್ಗೆ. ನಾವು ಸುಮ್ಮನೆ ಈ ಕಡೆ ವಾಕಿಂಗ್ ಅಂತ ಬಂದ್ಬಿಟ್ಟು ಸುಮ್ಮನೆ ಇಲ್ಲಿ ಜಿಮ್ ಇತ್ತು, ಜಿಮ್ಮಲ್ಲಿ ಒಂದು ರೌಂಡ್ ಸ್ವಲ್ಪ ವರ್ಕೌಟ್ ಮಾಡೋಣ ಅಂತ ಬಂದಿದ್ದು. ನಾನು ಈ ಮಧ್ಯೆ ಯೋಗ ಮಾಡಿ ತುಂಬ ದಿವಸ ಆಯಿತು ಫ್ರೆಂಡ್ಸ್, ಹಾಗಾಗಿ ಯೋಗ ಕ್ಲಾಸ್ಗೆ ಜಾಯಿನ್ ಆಗಬೇಕು. ಗೊತ್ತಿಲ್ಲ ಯಾವಾಗ ಆಗ್ತೀನೋ, ಇನ್ನು ಮಳೆಗಾಲ ಮುಗಿಬೇಕು. ಸೊ ಹಾಗಾಗಿ ನನಗೆ ಸ್ವಲ್ಪ ಪ್ರಾಕ್ಟೀಸ್ ಇದ್ದಿದ್ದರಿಂದ ನಾನು ಜಿಮ್ಮಲ್ಲಿ ಸ್ವಲ್ಪ ಮಾಡಿದೆ. ಏನೇನು ಮಾಡಿದೆ ಅಂತ ನೋಡಿ ತೋರಿಸ್ತೀನಿ. ಇಲ್ಲಿ ಹಸ್ಬೆಂಡು ಟ್ರೆಡ್ಮಿಲ್ ಮಾಡ್ತಿದ್ದಾರೆ. ನನಗೆ ಇದು ಮಾಡೋಕ್ಕಾಗಿಲ್ಲ, ಭಯ ಆಗೋಯ್ತು ನನಗೆ, ತುಂಬ ಫಾಸ್ಟ್ ಫಾಸ್ಟಾಗಿ ಹೋಗುತ್ತೆ ಅಂತ. ಹಸ್ಬೆಂಡೆಲ್ಲ ಇವೆಲ್ಲ ಮಾಡ್ತಾರೆ, ಅವರು ವಾಕಿಂಗು ಹೋಗ್ತಾರೆ, ಈ ಥರ ಜಿಮ್ಮಲ್ಲೆಲ್ಲ ವರ್ಕೌಟು ತುಂಬ ಮಾಡ್ತಾರೆ. ನೋಡಿ, ಇವೆಲ್ಲ ತುಂಬ ಜನ ಬಂದುಬಿಟ್ರು. ಸೊ ಬರೋಷ್ಟೊತ್ತಿಗೆ ಆ್ಯಕ್ಚುಲಿ ಹೊಸ ಜಿಮ್ ಅನಿಸುತ್ತೆ, ಇನ್ನೂ ಎಲ್ಲ ಹೊಸದಾಗೇ ಇತ್ತು. ಎಲ್ಲ ಎಲ್ಲಿ ನೋಡೋಕ್ಕೆ ಇಲ್ಲಿ ನೋಡಿ ಎಲ್ಲ ಹೊಸದಾಗಿದೆ, ಹಳೇದು ಯಾವುದೂ ಇಲ್ಲ ಇಲ್ಲಿ. ನಾನು ಕೆಲವೊಂದು ಮಾಡಿದೆ ಇಲ್ಲಿ, ನನಗೆ ಸೈಕ್ಲಿಂಗ್ ಮಾಡಿದೆ ಇಲ್ಲಿ, ಆಮೇಲೆ ಕೈಯಲ್ಲಿ ಏನೋ ಒಂದು ಮಾಡುವಂಥ ವರ್ಕೌಟ್ ಒಂದು ಮಾಡಿದೆ. ಸೊ ಅವೆಲ್ಲ ಮುಗಿಸಿ ನಾವು ಒಂದು ಅರ್ಧ ಗಂಟೆ ಒಂದು ಫಾರ್ಟಿ ಮಿನಿಟ್ಸ್ ಮಾಡಿದ್ವಿ. ಇದು ಬಂದು ವಿಡಿಯೋ ನೈಟ್ ಮಾಡಿದ್ದು ಫ್ರೆಂಡ್ಸ್, ಭಾನುವಾರ ಆಯ್ತಲ್ಲ, eleventh Mother's Day. Anyway, happy Mother's Day. ನಿಧಾನವಾಗಿ ನಾನು ಲೇಟಾಗಿ ಹೇಳ್ತಿದ್ದೀನಿ, ಬಿಲೇಟೆಡ್ ಏನು ಅಂದ್ಕೊಬೇಡಿ. ಹ್ಯಾಪಿ ಮದರ್ಸ್ ಡೇ ಎಲ್ಲ ತಾಯಂದ್ರಿಗೂ. ಸೊ ನನ್ನ ಕಡೆಯಿಂದ ಸೊ ವಿಶಸ್ ಹೇಳ್ತಿದ್ದೀನಿ. ಆ್ಯಕ್ಚುಲಿ ಡ್ರೆಸ್ ನೋಡಿ, ನಾವು ಅಂದ್ಕೊಂಡಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳಬೇಕು. ಪೈನಾಪಲ್ ಕೇಕು ತಂದಿದ್ದರು. ಸೊ ನೋಡಿ, ಅದಾದಮೇಲೆ ನೈಟ್ ಕಟ್ ಮಾಡಿದ್ವಿ. ಸೊ ಇಲ್ಲಿ ಜಿಮ್ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಎಲ್ಲ ಚೆನ್ನಾಗಿತ್ತು ಎಲ್ಲ. ಈಗ ತಾನೇ ಇನ್ನೂ ಹೊಸದಾಗಿ ಎಲ್ಲ ಹಾಕಿದ್ದು ಅಂತ ಅನಿಸುತ್ತೆ. ನಾವು ಕೆಲವೊಂದು ಇಲ್ಲಿ ನೋಡಿದ್ವಿ, ಯಾವ್ದು ನಮ್ಮಿಂದ ಯಾವ್ದು ವರ್ಕೌಟ್ ಆಗುತ್ತೆ. ನನಗಂತೂ ತುಂಬ ಭಯ ಜಿಮ್ ಅಂದರೆ, ಬಟ್ ಯೋಗ ಮಾಡ್ತೀನಿ, ನಂತರ ಏರೋಬಿಕ್ಸ್ ಕೂಡ ಹೋಗಿದ್ದೀನಿ. ಬಟ್ ನಾನು ಜಿಮ್ಮಲ್ಲಿ ಅಷ್ಟೊಂದು ಮಾಡಿಲ್ಲ, ಭಯ ಅಂದ್ಬಿಟ್ಟು. ನನಗೆ ನೋಡಿ ಇದೊಂದು ಮಾತ್ರ ಮಾಡಿದೆ, ತೋರಿಸ್ತೀನಿ, ಆದರೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯೋಗದಲ್ಲೆಲ್ಲ ಕೆಲವೊಂದು ಮಾಡಿಸ್ತಾರೆ, ಅದು ಮಾತ್ರ ನಾನು ಇಲ್ಲಿ ಜಿಮ್ಮಲ್ಲಿ ಮಾಡಿದ್ದೀನಿ. ಈವನ್ ನಾವು ಹೆಲ್ತ್ ಚೆಕಪ್ಗೆ ಹೋದಾಗ ಕೂಡ ಈ ಥರ ಟ್ರೆಡ್ಮಿಲ್ ಮಾಡಿಸ್ತಾರೆ ಫ್ರೆಂಡ್ಸ್, ಇ ಸಿ ಜಿ ಅಂತ ಮಾಡಿಸ್ತಾರೆ. ಬಟ್ ನಾನು ಅಲ್ಲೂ ಅಷ್ಟೇನೆ ಟ್ರೆಡ್ಮಿಲ್ ಮಾಡಿಸಲ್ಲ, ಬೇರೆ ಏನೋ ಒಂದು ಮಾಡಿಸ್ಕೊತೀನಿ. ಹಸ್ಬೆಂಡ್ ಆದರೆ ಹೆಲ್ತ್ ಚೆಕಪ್ಗೆ ಅಂತ ಪ್ರತಿ ವರ್ಷ ಹೋದಾಗ ಅವರು ಟ್ರೆಡ್ಮಿಲ್ಲ ತುಂಬ ಫಾಸ್ಟ್ ಫಾಸ್ಟಾಗಿ ಮಾಡ್ತಾರೆ. ಸೊ ನಾವಿಲ್ಲಿ ಜಿಮ್ ಎಲ್ಲ ಒಂದು ಒಂದು ಹಾಫ್ ಆನ್ ಅವರು ವರ್ಕೌಟ್ ಮಾಡಿಬಿಟ್ಟು ಸೊ ನಂತರ ಬ್ರೇಕ್ಫಾಸ್ಟ್ಗೆ ಹೋಗಿದ್ದು.
ಟೈಮ್ ಹೆಂಗೆ ಹೋಗುತ್ತೆ ಅಂತ ಗೊತ್ತೇ ಆಗಲ್ಲ. ನಾವು ಎಲ್ಲಾದರೂ ಟ್ರಿಪ್ಗೆ ಆಚೆ ಹೋದಾಗ. ಮನೇಲಿದ್ದರೆ ಟೈಮ್ ಹೋಗೋದೇ ಇಲ್ಲ, ಆ ಥರ ಆಗುತ್ತೆ. ನೋಡಿ ಕೇಕ್ ನೋಡಿ ಈ ಥರ ಇದೆ. Actually pineapple cake, happy Mother's Day ಅಂತ ಬರ್ಸಿದ್ರು. ಪೈನಾಪಲ್ ಕೇಕು ನನ್ನ ಫೇವ್ರೇಟ್ ಅಂತಲೇ ಹೇಳಬೇಕು. ಸೊ ಕೇಕೆಲ್ಲ ಕಟ್ ಮಾಡಿ, ಸೊ ನೈಟು ನಾವು ಭಾನುವಾರ ನೈಟು ಅಲ್ಲಿ ಹೋಟೆಲಲ್ಲೇ ತರಿಸಿದ್ರು ಮಗಳು ಹಸ್ಬೆಂಡು, ಅಲ್ಲೇ ರೂಮಲ್ಲೇ ಕಟ್ ಮಾಡಿದ್ವಿ. ಈ ಸರಿ ಮದರ್ಸ್ ಡೇ ನಾವು ಕೂರ್ಗಲ್ಲಿ ಮಾಡೋ ಥರ ಅಂತಲೇ ಆಯಿತು ಅಂತಲೇ ಹೇಳಬೇಕು. ನೋಡಿ ಈ ಥರ ಇತ್ತು. ನೀವು ಲಾಸ್ಟ್ ಟೈಮ್ ನೋಡಿ ನೋಡಿದ್ದೀರ ಅನಿಸುತ್ತೆ, ಪರ್ಪಲ್ ಸೊ ರೆಸಾರ್ಟ್ ಇದು. ಮೇ ಬಿ ಲೆವೆನ್ ತೌಸಂಡ್ ಅನಿಸುತ್ತೆ ಪರ್ ಡೇಗೆ, ಯಾಕೆಂದರೆ ನಾವು ಸಡನ್ನಾಗಿ ಬುಕ್ ಮಾಡ್ಕೊಂಡು ಹೋಗಿದ್ದಲ್ವ. ಸೊ ನಂತರ ಫ್ರೆಂಡ್ಸ್ ಇದೊಂದು ಕಡೆ ಬಂದಿದ್ವಿ, ದೋಣಿ ವಿಹಾರ ಅಂತ. ಇಲ್ಲಿ ಇಲ್ಲಿ ನಡ್ಕೊಂಡು ಹೋಗ್ಬೇಕು, ತುಂಬ ಎಂಜಾಯ್ ಆಗಿತ್ತು ಅಂತಲೇ ಹೇಳಬೇಕು. ಒಬ್ಬರ ಕೈ ಒಬ್ರು ಇಟ್ಕೊಂಡು, ನಾನು ಮಗಳು ನೋಡಿ ಇಲ್ಲಿ ಮುಂದೆ ಹಸ್ಬೆಂಡ್ ಇದ್ರು, ಮೂವರು ಒಳ್ಳೆ ಕುರುಡ್ರ ಥರ ಒಬ್ಬರ ಕೈ ಒಬ್ಬರು ಇಟ್ಕೊಂಡು ಎಲ್ಲಿ ಬಿದ್ದು ಬಿಡ್ತೀರೋ ಅಂತ ಹೇಳಿಬಿಟ್ಟು ಚೆನ್ನಾಗಿತ್ತು ಒಂಥರ ನನಗೆ. ಸೊ ನೀರಂದರೆ ತುಂಬ ಇಷ್ಟ, ಈ ಥರ ನೀರಲ್ಲಿ ಹೋಗೋದು. ಜೊತೆಗೆ ವೀಡಿಯೋ ಸ್ವಲ್ಪನೇ ಮಾಡಿಕೊಂಡೆ, ಯಾಕಂದರೆ ನಾವೇ ಬೀಳ್ತಾ ಇದ್ವಲ್ಲಿ. ಸೊ ಸದ್ಯ ಮೊಬೈಲ್ ಬಿದ್ದೋದ್ರೆ ಕಷ್ಟ ಅಂದ್ಬಿಟ್ಟು ಸುಮ್ಮನೆ ಒಂದು ನೆನಪಿಗೋಸ್ಕರ ಇರಲಿ ಅಂತ ನೋಡಿ ಇಷ್ಟೊಂದು ಜನ ಇಲ್ಲಿ ಹತ್ತು ಇಲ್ಲಿ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಕೊನೆವರೆಗೂ ನಡ್ಕೊಂಡು ಹೋಗಿ ನಡ್ಕೊಂಡು ಬರೋದು. ಬಟ್ ನೀರು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇಲ್ಲಿ ತುಂಬ ಜನ ಸ್ನಾನ ಕೂಡ ಮಾಡಿದ್ರು. ಬಟ್ ನಾವು ಆ್ಯಕ್ಚುಲಿ ಸ್ನಾನ ಮಾಡ್ಕೊಂಡು ಹೋಗಿದ್ದರಿಂದ ನಾವೇನು ಸ್ನಾನ ಮಾಡಿರಲಿಲ್ಲ. ಈಗ ನೋಡಿ ಕೈ ಒಬ್ರು ಕೈ ಒಬ್ರು ಇಟ್ಕೊಂಡು ಪಾಪ ತುಂಬ ಜನ ಬಿದ್ದೇ ಬಿಟ್ಟರು. ಯಾಕೆಂದರೆ ಇಲ್ಲಿ ಜೋರಾಗಿ ಕಾಲಿಡಬಾರ್ದು, ಒಂದೊಂದು ಹೆಜ್ಜೆನೇ ಇಟ್ಕೊಂಡು ಸ್ವಲ್ಪ ಸ್ಟಿಫಾಗಿ ಇಟ್ಕೊಂಡು ಹೋಗಬೇಕು. ನಾನು ನನ್ನ ಮಿಡ್ಲಲ್ಲಿದ್ದೆ ಆ್ಯಕ್ಚುಲಿ, ನನ್ನ ಹಿಂದೆ ನನ್ನ ಮಗಳು, ಮುಂದೆ ಹಸ್ಬೆಂಡ್ ಇದ್ದರು. ನನ್ನ ಕೈ ಇಟ್ಕೊಂಡು ನನ್ನ ಎಳ್ಕೊಂಡು ಹೋಗ್ತಾ ಇದ್ರು ನೋಡಿ ಇಲ್ಲಿ. ಹಂಗೂ ಸ್ವಲ್ಪ ಕಡೆ ಜಾರ್ ಬಿಡ್ತೀವಿ ಫ್ರೆಂಡ್ಸ್, ಸ್ವಲ್ಪ ಕಾಲು ಸ್ವಲ್ಪ ಸ್ಲಿಪ್ ಆದಂಗೆ ಆಯಿತು. ಯಾಕೆಂದರೆ ಕೆಲವು ಕಡೆ ಚೆನ್ನಾಗಿ ಇತ್ತು, ಕೆಲವು ಕಡೆ ಸ್ವಲ್ಪ ಜಾರ್ದಂಗಿತ್ತು. ಇಲ್ಲಿ ನೋಡಿ ಅದಾದಮೇಲೆ ಬೋಟಿಂಗ್ ಒಂದು ಕಡೆ ಹೋಗಿದ್ವಿ. ಇಲ್ಲಿ ಪೆಡ್ಲಿಂಗ್ ನೋಡಿ ಹಸ್ಬೆಂಡು ಮಗಳು ಮುಂದೆ ಪೆಡ್ಲಿಂಗ್ ಮಾಡ್ತಿದ್ದೆ, ನಾನು ಹಿಂದೆ ಒಂದು ವಿಡಿಯೋ ಮಾಡ್ತಿದ್ದೆ. ಚೆನ್ನಾಗಿತ್ತು ಆ್ಯಕ್ಚುಲಿ ನಮ್ಮ ಮಡಿಕೇರಿ ಟ್ರಿಪ್ಪು, ಕೂರ್ಗ್ ಟ್ರಿಪ್ಪು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳಬೇಕು. ಸೊ ವರ್ಷಕ್ಕೆ ಒಂದು ಟ್ರಿಪ್ಪು ಅಥವಾ ಆದರೆ ಎರಡು ಟ್ರಿಪ್ಪು ಹೋಗಿ ಬರ್ತೀವಿ. ಇನ್ನು ನಮ್ಮ ಮನೆ ದೇವರು ದರ್ಶನ ಕೂಡ ವರ್ಷಕ್ಕೊಂದು ಟೈಮ್ ಹೋಗಿ ಬರ್ತೀವಿ. ಅದು ಬಿಟ್ಟು ಈ ಥರ ಯಾವುದಾದ್ರು ಒಂದು ಟ್ರಿಪ್ಪು ಆದರೆ ರಜಾ ಟೈಮ್ ನೋಡಿಕೊಂಡು ಹೋಗಿ ಬರೋದು. ಸೊ ನಂತರ ಇದಾದಮೇಲೆ ಇನ್ನು ಯಾವ ಕಡೆ ಹೋಗಿದ್ವಿ ಅಂತ ನಾನು ನಿಮಗೆ ಹೇಳ್ತೀನಿ.
ಆಮೇಲೆ ಕಾಫಿ ಕ ಎಸ್ಟೇಟ್ ಕಡೆ ಹೋಗಿದ್ವಿ ಫ್ರೆಂಡ್ಸ್ ನಾವು. ಮಳೆ ಬರ್ತಿತ್ತು, ಅಲ್ಲಿ ಕೂಡ ಸ್ವಲ್ಪ ಹೊತ್ತಿದ್ದು ನಾವು ಕಾಫಿ ಹೇಗೆ ಬೆಳೆಸ್ತಾರೆ ಅಂತ ಕೂಡ ಹೇಳಿದರು. ಇಲ್ಲಿ ನೋಡಿ ಪೆಡ್ಲಿಂಗು ಪಾಪ ತುಂಬಾ ಕಷ್ಟ ಆಯಿತು ಈ ಕಡೆ ಅವರಿಬ್ರಿಗೂ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ವಿಡಿಯೋ ಮಾಡೋಕ್ಕೆಲ್ಲ ತಣ್ಣಗೆ ತುಂಬ ಚೆನ್ನಾಗಿತ್ತು. ಇಲ್ಲಿ ಅವರಿಬ್ಬರೂ ಪೆಡ್ಲಿಂಗ್ ಮಾಡ್ತಿದ್ರು. ನಾನು ಹಿಂದೆ ಕುತ್ಕೊಂಡಿದ್ದೆ, ನಾನು ಈ ಕಡೆ ಇದ್ದೆ. ನೋಡಿ ಮೇಲ್ಗಡೆ ಈ ಥರ ಬ್ರಿಡ್ಜ್ ಹಾಕಿದ್ದಾರೆ. ಇಲ್ಲಿ ನಡ್ಕೊ ಬಂದು ಮೇಲ್ಗಡೆಯಿಂದ ಇಲ್ಲಿ ಸೊ ಬೋಟಿಂಗ್ ಎಲ್ಲ ಬರೋದು. ಇಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ ನೋಡಿ ಇಲ್ಲೆಲ್ಲ ನಾನು ಲಾಸ್ಟ್ ಎಲ್ಲ ಹಾಕಿದ್ದೆ ಅನಿಸುತ್ತೆ ಇದನ್ನು, ಕೋಲಾಟದ್ದು ತುಂಬ ಚೆನ್ನಾಗಿತ್ತು ಕೋಲಾಟ ಆಡಿದ್ದು ಅವೆಲ್ಲನೂ. ಸೊ ನಮಗೂ ಕೂಡ ಹಳೆ ನೆನಪುಗಳೆಲ್ಲ ಮರುಕಳಿಸ್ತಾ ಇತ್ತು, ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಸೊ ನಂತರ ನಾವು ಲಂಚ್ಗೆ ಬಂದ್ವಿ ಅನಿಸುತ್ತೆ ಇಲ್ಲಿ. ಸೊ ನೋಡಿ ಜಿಪ್ ಲೈನು, ನಾನು ತುಂಬ ಭಯ ಪಟ್ಟೆ ಫ್ರೆಂಡ್ಸ್ ಇಲ್ಲಿ. ಬೇಡ ಫಸ್ಟು ಬೇಡ ಬೇಡ ಅಂದ್ಕೊಂಡೆ. ಹಸ್ಬೆಂಡ್ ಮಗಳು ಟಿಕೆಟ್ ತೊಗೊಂಡ್ಬಿಟ್ರು. ನಾನು ತುಂಬಾ ಭಯಪಟ್ಟೆ. ಬಟ್ ಅವ್ರು ಏನಾಗಲ್ಲ ಏನಾಗಲ್ಲ ಬಾ ಅಂದ್ಬಿಟ್ಟು ಫಸ್ಟು ತುಂಬ ಬೇಡ ಬೇಡ ಅಂತ ನಾನು ಕೆಳಗಡೆ ಹೋಗ್ಬಿಟ್ಟೆ. ಬಟ್ ಆಮೇಲೆ ಹೋಗ್ತಾ ಇದ್ದರೆ ಸಖತ್ತಾಗಿತ್ತು ಮಾತ್ರ ಜಿಪ್ ಲೈನ್ ಒಂದು ಎಕ್ಸ್ಪೀರಿಯೆನ್ಸು. ತುಂಬಾ ಖುಷಿ ಆಯಿತು ನನಗೆ. ಮತ್ತೆ ಇನ್ನೊಂದು ಸರಿ ಹೋಗಬೇಕು ಅಂತ ಅನ್ನಿಸ್ತು. ತುಂಬ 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 ಖುಷಿ ಕೊಡ್ತು ನನಗೆ. ನಾನು ಫಸ್ಟ್ ಟೈಮ್ ಹೋಗಿದ್ದು ಜಿಪ್ ಲೈನ್ ಈ ಥರ. ಸೊ ನಂತರ ನೋಡಿ ಹಸ್ಬೆಂಡು ಅವರು ಕೂಡ ಸ್ವಲ್ಪ ಭಯನೇ, ಕೆಳಗಡೆ ನೋಡೋಕ್ಕೆ ಭಯ ಪಡ್ತಾರೆ, ಅವ್ರು ಕಣ್ಣು ಮುಚ್ಕೊಂಡ್ಬಿಟ್ಟಿದ್ರು. ಬಟ್ ನಮ್ಮಿಬ್ಬರಿಗಿಂತ ಚೆನ್ನಾಗಿ ಎಂಜಾಯ್ ಮಾಡಿದ್ದಂದರೆ ನನ್ನ ಮಗಳೇನೇ. ತೋರಿಸ್ತೀನಿ ಈ ಸರಿ ನನ್ನ ಮಗಳನ್ನ ದೂರದಿಂದ ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ ಇವೆಲ್ಲನೂ. ಸೊ ನಮ್ಮಿಬ್ಬರು ಜಿಪ್ ಲೈನ್ ಆದಮೇಲೆ ಈಗ ಸೊ ನಂತರ ನೋಡಿ ಇವಾಗ ಮಗಳು ತುಂಬ ಖುಷಿ ಖುಷಿ ನಮಗೆ ಧೈರ್ಯ ಕೊಟ್ಟಳು. ಆ್ಯಕ್ಚುಲಿ ಫಸ್ಟ್ ವೆಯ್ಟ್ ಚೆಕ್ ಮಾಡ್ತಾರೆ ಇಲ್ಲಿ. ವೆಯ್ಟ್ ಕೇಳಿಬಿಟ್ಟು ಆಮೇಲೆ ಅವ್ರು ಇನ್ನೊಬ್ರಿಗೆ ವಾಕಿ ಟಾಕಿ ಕಾಲ್ ಮಾಡಿಬಿಟ್ಟು ಹೇಳ್ತಾರೆ. ನೋಡಿ ಮಗಳಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ಲು. ನೋಡಿ ಕೈ ಬಿಟ್ಟೇ ಬಿಟ್ಲು, ಎಂಜಾಯ್ ಮಾಡಿಕೊಂಡು ಹೋದ್ಲು. ನಮ್ಮಿಬ್ಬರಿಗಿಂತ ನನ್ನ ಮಗಳೇ ತುಂಬ ಎಂಜಾಯ್ ಮಾಡಿದ್ದು. ಸೊ ಎನಿವೆ ನಮಗೆ ಈ ಟ್ರಿಪ್ಪಲ್ಲಿ ತುಂಬ ಇಷ್ಟ ಆಗಿದ್ದು ಸೊ ಜಿಪ್ ಲೈನ್ ಅಂತಲೇ ಹೇಳಬೇಕು. ತುಂಬಾ ಖುಷಿ ಕೊಡೋದು. ಬಟ್ ನಾವು ಫಸ್ಟ್ ಟೈಮ್ ಹೋಗಿದ್ದರಿಂದ ನಮಗೆ ತುಂಬಾ ಫಸ್ಟು ಭಯ ಆದಮೇಲೆ ನಂಗೆ ಅಷ್ಟು ಭಯ ಹೋಗಿ ಹ್ಯಾಪಿನೆಸ್ ಆಯಿತು ಅಂತಲೇ ಹೇಳಬೇಕಿಲ್ಲಿ ಜಿಪ್ಲೈನಲ್ಲಿ. ಚೆನ್ನಾಗಿತ್ತು actually Coorg trip trip Madikeri trip ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಟೂ ಡೇಸ್ ಅಷ್ಟೇ ಹೋಗಿದ್ದು, ಆದರೂ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳಬೇಕು.
ಸೊ ನಂತರ ನೋಡಿ, ಇದೆ ನಿಮ್ಗೆ ಆವಾಗಲೇ ತೋರಿಸಿದ್ದೆ ಒಂದು ರಾಜ ಸೀಟ್ ಅಂತ ಹೇಳಿಬಿಟ್ಟು. ಇದು ಕೂಡ ಒಂದು ಪ್ಲೇಸೇ ಕೂರ್ಗಲ್ಲಿ. ಇಲ್ಲಿ ಕೂಡ ಬಂದು, ಬಟ್ ಮಳೆ ಬರ್ತಿತ್ತು, ಆದರೂ ಬಂದ್ವಿ ನಾವು. ಸೊ ಬಂದು ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಈವ್ನಿಂಗ್ ಆಗಿತ್ತು. ಇನ್ನು ಇದು ನೋಡ್ಕೊಂಡು ನಾವು ಅದಾದಮೇಲೆ ಕಾಫಿ ಕಾಫಿ ಎಸ್ಟೇಟ್ಗೆ ಹೋಗಿದ್ವಿ. ಅದು ಆಗಿದ್ದರೆ ನಿಮಗೆ ವಿಡಿಯೋ ಆದರೆ ನಿಮಗೆ ಶೇರ್ ಮಾಡ್ತೀನಿ. ಅಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದರು ಹೇಗೆ ಏನು ಅಂತ. ಬಟ್ ಮಳೆ ಬಂದಿದ್ದರಿಂದ ಸ್ವಲ್ಪ ನಮಗೆ ಇಂಟ್ರೆಸ್ಟ್ ಕಡಿಮೆ ಆಯಿತು. ನೋಡಿ, ಇಲ್ಲಿ ರಾಜ ಪಾರ್ಕು ಅಷ್ಟೊಂದು ಹೂವು ಏನು ಅಷ್ಟೊಂದು ಇತ್ತಿರಲಿಲ್ಲ, ಪರವಾಗಿಲ್ಲ. ರೋಸ್ ಎಲ್ಲ ಕೆಲವೊಂದು ರೋಸಸ್ ಎಲ್ಲ ಮೇಂಟೈನ್ ಮಾಡಿದರು. ಸೊ ನೀವು ಯಾರೆಲ್ಲ ಹೋಗಿದ್ದೀರಾ ಮಡಿಕೇರಿಗೆ, ಕೂರ್ಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಇದೇ ನೋಡಿ ರಾಜ ಸೀಟ್ ಅಂತ. ಇಲ್ಲೆಲ್ಲ ಬಂದು ಪಿಕ್ಸ್ ಎಲ್ಲ ತಗೊಂಡ್ವಿ. ಸೊ ಫ್ರೆಂಡ್ಸ್, ಇದೇನೇ ನಮ್ಮ ಮಡಿಕೆ ಮಡಿಕೇರಿಯ ಟ್ರಿಪ್, ಕೂರ್ಗ್ನ ಟ್ರಿಪ್ಪು, ಟೂ ಡೇಸ್ ಟ್ರಿಪ್ಪು. ತುಂಬ ನಾವಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ, ಇವೆಲ್ಲ ತಗೊಬಂದ್ವಿ ಮನೆಗೆ. ಎಲ್ಲ ಸಿಗುತ್ತೆ ಬೆಂಗಳೂರಲ್ಲಿ, ಆದರೂ ಒಂದು ನೆನಪಿಗೆ ಅಂತ ಇಲ್ಲಿ ನಾವು ಏನು ಸಾಂಬ್ರಾಣಿ ಹಾಕ್ತೀವಿ ದೇವ್ರ ಮನೆಯಲ್ಲಿ, ಗಿಫ್ಟ್ಗೆ ಇರಲಿ ಅಂತ ಇದೊಂದು ತಗೊಬಂದ್ವಿ. ಸೊ ನಂತರ ಸ್ವಲ್ಪ ಕಾಫಿ ಪುಡಿ ಕೂಡ ತಗೊಬಂದಿದ್ದೀವಿ. ನಂತರ ನೋಡಿ, ಇವೆಲ್ಲ ನಾವೆಲ್ಲೆಲ್ಲಿ ಟ್ರಿಪ್ ಹೋಗ್ತೀವಿ ಅದನ್ನು ಫ್ರಿಜ್ಜಲ್ಲಿ ನಾವು ಇಲ್ಲೆಲ್ಲ ಮ್ಯಾಗ್ನೆಟಲ್ಲಿ ಸೊ ಇಲ್ಲಿ ಇದು ಮಾಡಿಬಿಡ್ತೀವಿ, ಅಟ್ಯಾಚ್ ಮಾಡಿಬಿಡ್ತೀವಿ. ಇದು ಕೂರ್ಗಲ್ಲಿ ತಂದಂತಹ ಒಂದು ಇದು ನೆನಪಿಗೋಸ್ಕರ. ಇದು ಚಿಕ್ಕಮಗಳೂರು, ಸೊ ನಂತರ ಗೋವಾ, ಅದಾದಮೇಲೆ ಊಟಿ, ಈ ಥರ ಇರುತ್ತೆ. ಮತ್ತೆ ಸಿಗೋಣ. Thank you.